ನಮಸ್ಕಾರ ವಿದ್ಯಾರ್ಥಿಗಳೇ, ಇವತ್ತು ನಾವು ಆರನೇ ತರಗತಿಯ ಗಣಿತ ಪಠ್ಯಪುಸ್ತಕ ಭಾಗ ಎರಡು, ಇದರಲ್ಲಿ ಅಧ್ಯಾಯ ಹನ್ನೆರಡು ಅನುಪಾತ ಮತ್ತು ಸಮಾನುಪಾತದ ಬಗ್ಗೆ ನೋಡೋಣ. ಇದರಲ್ಲಿ ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡು ಒಂದರಿಂದ ಎರಡು ಪ್ರಶ್ನೆಗೆ ನಾವು ಏನಪ್ಪ ಅಂದರೆ ಉತ್ತರವನ್ನು ಕಂಡುಕೊಂಡು ಮೊದಲನೇ ವಿಡಿಯೋದಲ್ಲಿ. ಇವತ್ತು ಏನು ಮಾಡೋಣ ಅಂತಂದರೆ ಮೂರನೇ ಪ್ರಶ್ನೆ ಮತ್ತು ನಾಲ್ಕನೇ ಪ್ರಶ್ನೆ ಮತ್ತು ಅದರಲ್ಲಿರುವಂಥ ಉಪಪ್ರಶ್ನೆಗಳ ಬಗ್ಗೆ ನೋಡೋಣ. ನೋಡಬಹುದು ಇಲ್ಲಿ ಮೂರನೇ ಪ್ರಶ್ನೆ ಏನಿದೆ ಅಂತೇಳಿ, ಮುಂದೆ ನೀಡಿರುವ ಹೇಳಿಕೆಗಳು ಸರಿಯೇ ಅಂತ ಕೇಳಿದಾರೆ. ಮುಂದೆ ನೀಡಿರುವ ಹೇಳಿಕೆಗಳು ಸರಿಯೇ ಅಂತ ಕೇಳಿದಾರೆ, ಹೌದಾ? ಇಲ್ಲಿ ಉಪಪ್ರಶ್ನೆಗಳನ್ನು ಗಮನಿಸ್ಬೋದು. ಹೇಳಿಕೆಗಳು ಸರಿಯೋ ಅಥವಾ ತಪ್ಪು ಅಂತ ನಾವು ಹೇಳಬೇಕಾಗಿದೆ. ಹಾಗಾದರೆ ಇಲ್ಲಿ ನೋಡ್ಬೋದು ನೀವು, ಎ ಪ್ರಶ್ನೆ ನಲವತ್ತು ಜನ ಅನುಪಾತ ಎರಡುನೂರು ಜನ ಈಸ್ಕೊಲ್ ಟು ರೂಪಾಯಿ ಹದಿನೈದು ಅನುಪಾತ ರೂಪಾಯಿ ಎಪ್ಪತ್ತೈದು, ಅಂದರೆ ಸಮಚಿಹ್ನೆ. ಅಂದರೆ ಈ ಹೇಳಿಕೆಗಳು ಸರಿ ಅದಾವೋ ಇಲ್ಲೋ ಅನ್ನೋದು ಏನಪ್ಪ ಅಂತಂದರೆ ಹೇಳಬೇಕು. ಅಂದರೆ ಈ ನಲವತ್ತು ಜನ ಮತ್ತು ಏನಪ್ಪ ಅಂದರೆ ಎರಡುನೂರು ಜನ ಅನುಪಾತ, ಆಮೇಲೆ ಹದಿನೈದು ರೂಪಾಯಿ ಮತ್ತು ರೂಪಾಯಿ ಎಪ್ಪತ್ತೈದು, ಈ ಅನುಪಾತಗಳು ಈ ಎರಡು ಸಮ ಬರ್ತಾವಿಲ್ಲೋ ನೋಡಬೇಕು. ಓಕೆ, ಅವು ಒಂದೇಳೆ ಸಮ ಬಂದರೆ ಸಮಾನುಪಾತದಲ್ಲಿದೆ ಅಂತ ಅರ್ಥ, ಅಂದರೆ ಹೇಳಿಕೆ ಸರಿಯಾಗಿದೆ ಅಂತ ಅರ್ಥ. ಒಂದೇಳೆ ಬರದೇ ಇದ್ದರೆ ಅವು ಸಮಾನುಪಾತದಲ್ಲಿ ಇಲ್ಲ ಅಥವಾ not equal to ಅಂತ ಹೇಳ್ಬೋದು. ಸಮಾನುಪಾತ ಅಂದರೆ ಎರಡು ಏನಪ್ಪ ಅಂದರೆ ಅನುಪಾತಗಳು ಸಮ ಇರಬೇಕು, ಅಥವಾ ಸಮಾನುಪಾತ ಚಿಹ್ನೆ ಬಳಸೋ ಬದಲು ನಾವು ಸಮ ಚಿಹ್ನೆ ಬಳಸಿದರೂ ನಡೀತೈತಿ ಎರಡು ಅನುಪಾತಗಳು ಸಮ ಇದ್ದಾಗ. ಇಲ್ಲ ಅಂದರೆ ಎರಡು ಅನುಪಾತಗಳು ಸಮ ಇದ್ದಾಗ, ಸಮ ಇಲ್ಲದೇ ಇದ್ದಾಗ ಅನುಪಾತಗಳು ಸಮ ಇಲ್ಲ ಅಂತಲೂ ಹೇಳ್ಬೋದು, ಅಥವಾ not equal to ಅಂತೂ ಹೇಳ್ಬೋದು. ಓಕೆ, ಹಾಗಾದರೆ ಇಲ್ಲಿ ಮೊದಲನೇ ಪ್ರಶ್ನೆಯನ್ನು ಗಮನಿಸೋಣ. ನೋಡ್ರಿ, ನಲ್ವತ್ತು ಜನ ಅನುಪಾತ ಎರಡುನೂರು ಜನ ಈಸ್ಕೊಲ್ ಟು ರೂಪಾಯಿ ಹದಿನೈದು ಅನುಪಾತ ರೂಪಾಯಿ ಎಪ್ಪತ್ತೈದು. ಈ ಪ್ರಶ್ನೆಗೆ ಏನಪ್ಪ ಅಂದರೆ ಉತ್ತರವನ್ನು ಕಂಡುಕೊಳ್ಳೋಣ. ಇಲ್ಲಿ ನೀವು ಗಮನಿಸ್ಬೋದು ಯಾವ ರೀತಿ ಬರ್ದನಿಲ್ಲಿ. ನಲ್ವತ್ತು ಜನ ಅನುಪಾತ ಎರಡುನೂರು ಜನ, ಮೊದಲ ಇದರ ಅನುಪಾತವನ್ನು ತೆಗೆಯೋಣ, ಆಮೇಲೆ ಈಸ್ಕೊಲ್ ಟು ರೂಪಾಯಿ ಹದಿನೈದು ಅನುಪಾತ ರೂಪಾಯಿ ಎಪ್ಪತ್ತೈದರ ಅನುಪಾತವನ್ನು ತೆಗೆಯೋಣ. ಓಕೆ, ಹಾಗಾದರೆ ಇಲ್ಲಿ ನಲ್ವತ್ತು ಜನ ಏನಪ್ಪ ಅಂದರೆ ಇದ್ದದ್ದು ಎರಡುನೂರು ಜನ ಇದ್ದದ್ದು ಏನು ಮಾಡ್ಕೊಂಡಾನ ಅಂತಾನೆ ಹೇಗೆ ಬರ್ಕೊಂಡಾನ ಅಂದರೆ ನಲ್ವತ್ತು ಅನುಪಾತ ಎರಡುನೂರು ಬರ್ಕೊಂಡಾನೆ. ಅದನ್ನು ಭಿನ್ನ ರಾಶಿಯಲ್ಲಿ ಬರ್ಕೊಂಡಾಗ ನಲ್ವತ್ತು ಬೈ ಎರಡುನೂರು ಬಂತು. ಓಕೆ, ಹಾಗಾದರೆ ಇಲ್ಲಿ ಮೊದಲನೇ ಸೊನ್ನೆ, ಆಮೇಲೆ ಇಲ್ಲಿ ಎರಡುನೂರಲ್ಲಿರುವಂಥ ಮೊದಲನೇ ಸೊನ್ನೆ, ಬಿಡಿ ಸ್ಥಾನದಲ್ಲಿರುವಂಥ ಸೊನ್ನೆ ಏನಪ್ಪ ಅಂದರೆ ಕ್ಯಾನ್ಸಲ್ ಮಾಡಿದೆ. ಮೇಲೆ ನಾಲ್ಕು ಉಳಿತಿ, ಕೆಳಗೆ ಇಪ್ಪತ್ತು ಉಳಿತಿ, ನಾಲ್ಕು ಒಂದಲೇ ನಾಲ್ಕೈದಲೇ ಇಪ್ಪತ್ತು. ಓಕೆ, ಒನ್ ಬೈ ಫೈವ್ ಅಂತೂ ಇಲ್ಲಿ ಒನ್ ಬೈ ಫೈವ್ ಅಂತ ಇಟ್ಕೊಂಡೆ. ಹಾಗಾದರೆ ನೆಕ್ಸ್ಟ್ ರೂಪಾಯಿ ಹದಿನೈದು ಅನುಪಾತ ರೂಪಾಯಿ ಎಪ್ಪತ್ತೈದು ಇದೆ. ಇಲ್ಲಿ ಹದಿನೈದು ಅನುಪಾತ ಎಪ್ಪತ್ತೈದು ಹಚ್ಕೊಂಡೆ. ಇದನ್ನು ಭಿನ್ನ ರಾಶಿಯಲ್ಲಿ ಬರೆದಾಗ ಏನಪ್ಪ ಅಂದರೆ ಹದಿನೈದು ಬೈ ಎಪ್ಪತ್ತೈದು ಬಂತು. ಹಾಗಾದರೆ ಹದಿನೈದು ಒಂದಲೇ ಹದಿನೈದು ಐದಲೇ ಎಪ್ಪತ್ತೈದು, ಇಲ್ಲಿ ಒನ್ ಬೈ ಫೈವ್ ಬಂತು. ಹಾಗಾದರೆ ಇವೆರಡೂ ಏನಪ್ಪ ಅಂದರೆ ಸಮ ಹೊಂದಿದವು ಅಂತ ಅರ್ಥ. ಅಂದರೆ ಅನುಪಾತಗಳ ಹೇಳಿಕೆ ಅಂದರೆ ಎರಡೂ ಅನುಪಾತ ಒಂದೇ ಆಗಿದ್ದರಿಂದ ಈ ಹೇಳಿಕೆ ಏನಪ್ಪ ಅಂತಂದರೆ ಸರಿಯಾಗಿದೆ ಅಂತ ಹೇಳ್ಬೋದು. ಅರ್ಥ ಆಯ್ತು ಮಕ್ಕಳೇ? ಇನ್ನು ನೆಕ್ಸ್ಟ್ ನಾವು ಬಿ ಪ್ರಶ್ನೆಗೆ ಹೋಗೋಣ. ಅಲ್ಲಿ ಯಾವ ರೀತಿ ಇದೆ ಅಂತ ನೀವು ಗಮನಿಸ್ಬೋದು. ಏಳು ಬಿಂದು ಐದು ಲೀಟರ್ ಅನುಪಾತ ಹದಿನೈದು ಲೀಟರ್ ಅಂತಿದೆ, ಈಸ್ಕೊಲ್ ಟು ಐದು ಕೆ ಜಿ ಅನುಪಾತ ಹತ್ತು ಕೆ ಜಿ ಅಂತೆ. ಇಲ್ಲಿ ಏಳು ಬಿಂದು ಐದು ಅನುಪಾತ ಹದಿನೈದು ಇದ್ದಿದ್ದು ನಾವು ಭಿನ್ನರಾಶಿಯಲ್ಲಿ ಬರೆದಾಗ ಏಳು ಬಿಂದು ಐದು ಬೈ ಹದಿನೈದು ಅಂತ ಬರೆದೆ.
ಅವಾಗ ಏನು ಮಾಡ್ತಾನಪ್ಪ ಅಂತಂದರೆ ಏಳು ಬಿಂದು ಐದು ಒಂದಲೇ ಎರಡಲೇ ಅಂದರೆ ಏನಪ್ಪ ಅಂದರೆ ಈ ಹದಿನೈದು ಕ್ಯಾನ್ಸಲ್ ಆಯಿತು. ಅಂದರೆ ಏಳು ಬಿಂದು ಐದನ್ನು ನಾವು ಏನಪ್ಪ ಅಂದರೆ ಬಾ ಈ ಹದಿನೈದು ಹದಿನೈದಕ್ಕೆ ಭಾಗಿಸಿದಾಗ ಏನಾಗುತ್ತೆ ಅಂತಂದರೆ ಎರಡರಲ್ಲೇ ಹೋಗುತ್ತೆ. ಅವಾಗ ಒನ್ ಬೈ ಟೂ ಬಂತು, ಇಲ್ಲಿ ಒನ್ ಬೈ ಟೂ ಅಂತ ಇಟ್ಟೆ. ಓಕೆ, ಹಾಗಾದರೆ ನೆಕ್ಸ್ಟು ಐದು ಕೆ ಜಿ ಅನುಪಾತ ಹತ್ತು ಕೆ ಜಿ ಇದೆ, ಐದು ಅನುಪಾತ ಹತ್ತು ಅಂತ ಬರ್ಕೊಂಡಾನೆ. ಇದನ್ನು ಭಿನ್ನರಾಶಿಯಲ್ಲಿ ಬರ್ಕೊಂಡಾಗ ಏನಾಗುತ್ತೆ, ಐದು ಬೈ ಹತ್ತು ಬಂತು, ಐದು ಒಂದಲೇ ಐದು ಎರಡಲೇ, ಇಲ್ಲಿ ಒನ್ ಬೈ ಟೂ ಬಂತು. ಹಾಗಾದರೆ ಅನುಪಾತಗಳು ಎರಡು ಏನಪ್ಪ ಅಂತಂದರೆ ಎರಡೂ ಕಡೆ ಅನುಪಾತ ಒಂದೇ ರೀತಿಯಾಗಿರುವುದರಿಂದ ಈ ಹೇಳಿಕೆ ಏನಪ್ಪ ಅಂದರೆ ಸರಿಯಾಗಿದೆ ಅಂತ ಹೇಳ್ಬೋದು. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ನೆಕ್ಸ್ಟ್ ನಾವು ಗಮನಿಸಬೇಕಾದ್ದೇನಪ್ಪ ಅಂದರೆ ಸಿ ಪ್ರಶ್ನೆಯನ್ನು ನೋಡ್ಕೋಣ, ಯಾವ ರೀತಿ ಇದೆ ಅಂತೇಳಿ ಇಲ್ಲಿ ನೋಡ್ಕೋಬೋದು ನೀವು. ತೊಂಬತ್ತೊಂಬತ್ತು ಕೆ ಜಿ ಅನುಪಾತ ನಲವತ್ತೈದು ಕೆ ಜಿ ಈಸ್ಕೊಲ್ ಟು ರೂಪಾಯಿ ನಲವತ್ತ್ನಾಲ್ಕು ಅನುಪಾತ ರೂಪಾಯಿ ಇಪ್ಪತ್ತು ಅಂತಿದೆ. ಅನುಪಾತ ಏನಪ್ಪ ಅಂದರೆ ಇವು ಸಮಾನುಪಾತ ಇದೆವೋ ಇಲ್ಲೋ ಅಂತ ಹೇಳಬೇಕಾಗಿದೆ, ಹೇಳಿಕೆ ಸರಿನೋ ತಪ್ಪು ಅಂತ ಹೇಳಬೇಕಾಗಿದೆ. ಹಾಗಾದರೆ ಇದನ್ನು ಹೇಗೆ ಬರ್ಕೊಂಡಾನೆ ಅಂದರೆ ತೊಂಬತ್ತೊಂಬತ್ತು ಕೆ ಜಿ ಅನುಪಾತ ನಲವತ್ತೈದು ಕೆ ಜಿ ಇದೆ, ತೊಂಬತ್ತೊಂಬತ್ತು ಅನುಪಾತ ನಲವತ್ತೈದು ಅಂತ ಬರ್ಕೊಂಡೆ. ಭಿನ್ನರಾಶಿಯಲ್ಲಿ ಬರೆದಾಗ ತೊಂಬತ್ತೊಂಬತ್ತು ಬೈ ನಲವತ್ತೈದು ಅಂತ ಬಂತು. ಹಾಗಾದರೆ ಈಗ ಏನು ಮಾಡ್ತಾನಪ್ಪ ಅಂತಂದರೆ ಇಲ್ಲಿ ನೋಡ್ಕೋಬೋದು ನೀವು ಯಾವ ರೀತಿ ಇದನ್ನು ನಾವು ಭಾಗಿಸಿದೆವು ಅಥವಾ ಕಡ್ತಾ ಹೊಡೆದೆವು ಅಂತೇಳಿ ಇಲ್ಲಿ ನೋಡ್ಬೋದು. ಒಂಬತ್ತು ಒಂದಲೇ ಒಂಬತ್ತು, ಒಂಬತ್ತು ಒಂದಲೇ ಒಂಬತ್ತು, ಇಲ್ಲಿ ಹನ್ನೊಂದು ಬಂತು. ಹಾಗಾದರೆ ಒಂಬತ್ತೈದಲೇ ನಲವತ್ತೈದು, ಹಾಗಾದರೆ ಅಂಶದಲ್ಲಿ ಹನ್ನೊಂದು ಬಂತು, ಛೇದದಲ್ಲಿ ಏನಪ್ಪ ಅಂದರೆ ಐದು ಬಂತು. ಅಂದರೆ ಭಿನ್ನರಾಶಿಯಲ್ಲಿ ರೂಪದಾಗ ಬರೆದಾಗ ಹನ್ನೊಂದು ಬೈ ಐದು ಅಂತ ಬಂತು. ಹಾಗಾದರೆ ನೆಕ್ಸ್ಟ್ ಈ ನಲ್ವತ್ನಾಲ್ಕು ಅನುಪಾತ ಇಪ್ಪತ್ತಂತಿದೆ, ನಲ್ವತ್ನಾಲ್ಕು ಬೈ ಇಪ್ಪತ್ತು ಬಂತು. ಹಾಗಾದರೆ ಇದನ್ನು ಏನಪ್ಪ ಅಂದರೆ ಭಾಗಿಸಿದಾಗ ಅಂದರೆ ನಲ್ವತ್ನಾಲ್ಕು ಬೈ ಇಪ್ಪತ್ತನ್ನು ಭಾಗಿಸಿದಾಗ ಏನಾಗುತ್ತೆ ಅಂದರೆ ನೋಡ್ಕೋಬೋದು ನೀವು. ಏನಪ್ಪ ಅಂತಂದರೆ ನಾಲ್ಕು ಒಂದಲೇ ನಾಲ್ಕು ಒಂದಲೇ, ಇಲ್ಲಿ ನಲ್ವತ್ನಾಲ್ಕು ಕ್ಯಾನ್ಸಲ್ ಆತಿ, ಅನ್ ಇಪ್ಪತ್ತು ಉಳಿತಿ, ನಾಲ್ಕೈದಲೇ ಇಪ್ಪತ್ತು. ಹಾಗಾದರೆ ಇಲ್ಲಿ ಏನಪ್ಪ ಅಂದರೆ ಹನ್ನೊಂದು ಬೈ ಐದು ಅಂತ ಬಂತು. ಹಾಗಾದರೆ ಹೇಳಿಕೆ ಏನಪ್ಪ ಅಂತಂದರೆ ಸರಿ ಅಂತ ಇಲ್ಲಿ ಬಂತು. ಹಾಗಾದರೆ ನೆಕ್ಸ್ಟ್ ಇಲ್ಲಿ ಡಿ ಪ್ರಶ್ನೆಯನ್ನು ನೋಡ್ಕೋಣ ಯಾವ ರೀತಿ ಇದೆ ಅಂತೇಳಿ ಇಲ್ಲಿ ಗಮನಿಸ್ಬೋದು. ಡಿ ಪ್ರಶ್ನೆಯನ್ನು ನೀವು ಮೂವತ್ತೆರಡು ಮೀಟರ್ ಅನುಪಾತ ಅರವತ್ತ್ನಾಲ್ಕು ಮೀಟರ್ ಈಸ್ಕೊಲ್ ಟು ಆರು ಸೆಕೆಂಡ್ ಅನುಪಾತ ಹನ್ನೆರಡು ಸೆಕೆಂಡ್ ಅಂತಿದೆ. ಇಲ್ಲಿ ಅನುಪಾತದಲ್ಲಿ ಬರ್ಕೊಂಡಾಗ ಮೂವತ್ತೆರಡು ಅನುಪಾತ ಅರವತ್ನಾಲ್ಕು ಬಂತು. ಭಿನ್ನರಾಶಿಯಲ್ಲಿ ಬರೆದಾಗ ತರ್ಟಿ ಟೂ ಬೈ ಅಥವಾ ಮೂವತ್ತೆರಡು ಬೈ ಅರವತ್ನಾಲ್ಕು ಬಂತು. ಮೂವತ್ತೆರಡು ಒಂದಲೇ ಮೂವತ್ತೆರಡು ಎರಡಲೇ, okay, is equal to one by two ಅಂತ ಬಂತು. ನೆಕ್ಸ್ಟ್ ಈ ಆರು ಸೆಕೆಂಡ್ ಅನುಪಾತ ಹನ್ನೆರಡು ಸೆಕೆಂಡನ್ನು ಏನಪ್ಪ ಅಂದರೆ ಅನುಪಾತದಲ್ಲಿ ಬರೆದು ಭಿನ್ನರಾಶಿಯಲ್ಲಿ ಬರೆದಾಗ ಏನು ಬರುತ್ತೆ ಅಂತ ನೋಡೋಣ. ಆರು ಅನುಪಾತ ಹನ್ನೆರಡು, ಇದನ್ನು ಭಿನ್ನರಾಶಿಯಲ್ಲಿ ಬರ್ಕೊಂಡಾಗ ಆರು ಬೈ ಹನ್ನೆರಡು ಬಂತು. ಆರು ಒಂದಲೇ ಆರು ಎರಡಲೇ ಹನ್ನೆರಡು. ಹಾಗಾದರೆ ಇಲ್ಲಿ ಏನಪ್ಪ ಅಂದರೆ ಒಂದು ಬೈ ಎರಡು ಅಂತ ಬಂತು. ಆದ್ದರಿಂದ ಹೇಳಿಕೆ ಏನಪ್ಪ ಅಂದರೆ ಸರಿಯಾಗಿದೆ ಅಂತ ಇಲ್ಲಿ ನಾವು ಕೊಡಬಹುದು. ಹಾಗಾದರೆ ನೆಕ್ಸ್ಟು ಇಲ್ಲಿ ಇಯನ್ನು ನೋಡೋಣ ಯಾವ ರೀತಿ ಇದೆ ಅಂಥೇಳಿ. ನಲವತ್ತೈದು ಕಿಲೋಮೀಟರ್ ಅನುಪಾತ ಅರವತ್ತು ಕಿಲೋಮೀಟರ್ ಈಸ್ಕೊಲ್ ಟು ಹನ್ನೆರಡು ಗಂಟೆ ಅನುಪಾತ ಹದಿನೈದು ಗಂಟೆ ಅಂತಿದೆ.
ಹಾಗಾದರೆ ಇಲ್ಲಿ ನಲವತ್ತೈದು ಅನುಪಾತ ಅರವತ್ತು ಅಂತ ಬರ್ಕೊಂಡೆ. ಹಾಗಾದರೆ ಇದನ್ನು ಬಾಗಿಲೆ ಮಾಡಿದಾಗ ನಲವತ್ತೈದು ಬೈ ಅರವತ್ತು. ಹಾಗಾದರೆ ಬಾಗಿಲೆ ಅಂತಂದರೆ ಭಿನ್ನರಾಶಿ ರೂಪದಾಗ ಹಚ್ಕೊಂತಾಗ ನಲವತ್ತೈದು ಬೈ ಅರವತ್ತು ಅಂತ ಬಂತು. ಹಾಗಾದರೆ ಹದಿನೈದು ಮೂರಲೇ ಏನಪ್ಪ ಅಂದರೆ ನಲವತ್ತೈದು, ಹದಿನೈದು ನಾಲ್ಕಲೇ ಅರವತ್ತು. ಓಕೆ, ಹಾಗಾದರೆ ಇದು ಎಷ್ಟು ಬಂತಂದ್ರೆ ಮೂರು ಬೈ ನಾಲ್ಕು ಅಂತ ಬಂತು. ಅದನ್ನು ಹಾಗೆ ಬರ್ಕೊಂಡನಿ. ಇನ್ನು ನೆಕ್ಸ್ಟ್ ಈ ಹನ್ನೆರಡು ಗಂಟೆ ಅನುಪಾತ ಹದಿನೈದು ಗಂಟೆಯನ್ನು ಭಿನ್ನರಾಶಿಯಲ್ಲಿ ತಂದಾಗ ಏನಾಗುತ್ತೆ ಅಂತ ನೋಡೋಣ. ಮೊದಲು ಅನುಪಾತದಲ್ಲಿ ಬರ್ಕೊಂಡು ಹನ್ನೆರಡು ಅನುಪಾತ ಹದಿನೈದು, ಭಿನ್ನರಾಶಿಯಲ್ಲಿ ಬರ್ಕೊಂಡಾಗ ಹನ್ನೆರಡು ಬೈ ಹದಿನೈದು. ಇದನ್ನು ಕನಿಷ್ಠ ರೂಪ ಅಥವಾ ಏನಪ್ಪ ಅಂತಂದರೆ ಸರಳ ರೂಪಕ್ಕೆ ತಂದಾಗ ಏನಾಗುತ್ತೆ ನೋಡ್ಕೋಣ. ಮೂರು ನಾಲ್ಕಲೇ ಹನ್ನೆರಡು, ಮೂರು ಐದಲೇ ಹದಿನೈದು, ನಾಲ್ಕು ಬೈ ಐದು ಅಂತ ಬಂತು. ಇಲ್ಲಿ ಮೂರು ಬೈ ನಾಲ್ಕು ಅಂತ ಬಂತು. ಹಾಗಾದರೆ ಇಲ್ಲಿ ಏನಾಗಿತ್ತಂದರೆ ನಾಲ್ಕು ಬೈ ಐದು ಅಂತ ಬಂತು. Is equal to not equal to ಅಂದರೆ ಎರಡು ಸಮ ಇಲ್ಲ ಅಥವಾ ಅನುಪಾತವಾಗಿ ಹೊಂದಿಲ್ಲ ಅಂತ, ಸಮಾನುಪಾತದಲ್ಲಿ ಇಲ್ಲ ಅಂತ ಹೇಳ್ಬೋದು. ಹೇಳಿಕೆ ತಪ್ಪಾಗಿದೆ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ನಾಲ್ಕನೇ ಪ್ರಶ್ನೆಯನ್ನು ಗಮನಿಸೋಣ. ಯಾವ ರೀತಿಯನ್ನು ಪ್ರಶ್ನೆಯನ್ನು ಕೊಟ್ಟಾರೋ ಅದನ್ನು ಓದ್ಕೋಣ. ಇಲ್ಲಿ ನೋಡ್ಕೋಬೋದು. ಮುಂದೆ ನೀಡಿರುವ ಅನುಪಾತಗಳು ಸಮಾನುಪಾತದಲ್ಲಿವೆ ನಿರ್ಧರಿಸಿ, ಸಮಾನುಪಾತದಲ್ಲಿದ್ದಲ್ಲಿ ಅವುಗಳ ಮಧ್ಯಪದಗಳು ಮತ್ತು ಅಂತ್ಯಪದಗಳನ್ನು ಬರೆಯಿರಿ. ಮುಂದೆ ನೀಡಿರುವ ಅನುಪಾತಗಳು ಇಲ್ಲೇನು ಕೊಟ್ಟಾರಪ್ಪ ಅಂತಂದರೆ ನಾಲ್ಕು ಪ್ರಶ್ನೆಗಳನ್ನು ಕೊಟ್ಟಾರ, ಎ ಬಿ ಸಿ ಡಿ. ಈ ಕೊಟ್ಟಂಥ ಅನುಪಾತಗಳು ಸಮಾನುಪಾತದಲ್ಲಿದ್ದಾವೆ ಅಂತ ಪರೀಕ್ಷೆ ಮಾಡ್ಕೊಳ್ಳಿ. ಮಾಡ್ಕೊಂಡಾದಮೇಲೆ ಒಂದು ವೇಳೆ ಸಮಾನುಪಾತದಲ್ಲಿ ಇದ್ದಲ್ಲಿ ಅದರಲ್ಲಿ ಮಧ್ಯಪದಗಳು ಮತ್ತು ಅಂತ್ಯಪದಗಳನ್ನು ಬರೀಬೇಕಂತ ಹೇಳಿದರು. ಓಕೆ, ಇವನ್ನ ಬಿಡಿಸೋಣ ಮಕ್ಕಳೇ. ಹಾಗಾದರೆ ಮೊದಲೇ ಪ್ರಶ್ನೆಯನ್ನು ನೀವು ಗಮನಿಸ್ಬೋದು ಯಾವ ರೀತಿ ಇದೆ ಅಂತೇಳಿ. ಇಲ್ಲಿ ಇಪ್ಪತ್ತೈದು ಸೆಂಟಿಮೀಟರ್ ಅನುಪಾತ ಒಂದು ಮೀಟರ್ ಮತ್ತು ರೂಪಾಯಿ ನಲವತ್ತು ಅನುಪಾತ ರೂಪಾಯಿ ಒಂದು ನೂರ ಅರವತ್ತು. ಇವು ಸಮಾನುಪಾತದಲ್ಲಿ ಇದಾವಂತ ಪರೀಕ್ಷೆ ಮಾಡ್ಕೋಣ ಮೊದಲ. ಈಗ ಒಂದು ಮೀಟರ್ ಅಂತಂದರೆ ಎಷ್ಟಪ್ಪ ಅಂದರೆ ನೂರು ಸೆಂಟಿಮೀಟರ್. ಅದನ್ನು ಸೆಂಟಿಮೀಟರ್ ಕನ್ವರ್ಟ್ ಮಾಡ್ಕೊ ಮೀಟರ್ನ. ಯಾಕೆ ಸೆಂಟಿಮೀಟರ್ ಕನ್ವರ್ಟ್ ಮಾಡ್ಕೋಬೇಕಪ್ಪ ಅಂದರೆ ಇಲ್ಲಿ ಇಪ್ಪತ್ತೈದು ಸೆಂಟಿಮೀಟರ್ನ ಭಾಗಾಕಾರ ಮಾಡಬೇಕಂದ್ರೆ ಒಂದೇ ಮಾನದಲ್ಲಿ ಇರಬೇಕು. ಓಕೆ, ಹಾಗಾದರೆ ಇಪ್ಪತ್ತೈದು ಬೈ ನೂರು ಅಂತ ಬಂತು. ಹಾಗಾದರೆ ಇದನ್ನು ಕನಿಷ್ಠ ರೂಪಕ್ಕೆ ತಂದಾಗ ಏನಾಗುತ್ತೆ ಅಂದರೆ ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು ನಾಲ್ಕಲೇ ಏನಪ್ಪ ಅಂದರೆ ನೂರು. ಹಾಗಾದರೆ ಒನ್ ಬೈ ಫೋರ್ ಬಂತು. ನೆಕ್ಸ್ಟ್ ಇಲ್ಲಿ ನೋಡೋಣ. ಇಲ್ಲಿ ನಲ್ವತ್ತು ಅನುಪಾತ ರೂಪಾಯಿ ನಲ್ವತ್ತು ಅನುಪಾತ ರೂಪಾಯಿ ನೂರ ಅರವತ್ತಿದೆ. ಇದನ್ನು ಭಿನ್ನ ರಾಶಿಯಲ್ಲಿ ಬರ್ಕೊಂಡಾಗ ನಲ್ವತ್ತು ಬೈ ನೂರ ಅರವತ್ತು ಬಂತು. ಹಾಗಾದರೆ ಇಲ್ಲಿ ಏನು ಮಾಡ್ಕೋತಾನೆ ಅಂತಂದರೆ ನೋಡ್ಕೋಬೋದು, ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್, ಇಲ್ಲಿ ನಾಲ್ಕು ಉಳಿತು, ಇಲ್ಲಿ ಹದಿನಾರು ಉಳಿತು, ನಾಲ್ಕು ಒಂದಲೇ ನಾಲ್ಕು ನಾಲ್ಕಲೇ ಹದಿನಾರು, ಒನ್ ಬೈ ಫೋರ್. ಹಾಗಾದರೆ ಇವೆರಡೂ ಏನಪ್ಪ ಅಂತಲೇ ಅನುಪಾತಗಳು ಸಮಾನುಪಾತದಲ್ಲಿದೆ ಅಂತ ಹೇಳ್ಬೋದು. ಹಾಗಾದರೆ ಸಮಾನುಪಾತದಲ್ಲಿ ಇದ್ದ ಮೇಲೆ ಅವನ ಮಧ್ಯಪದಗಳು ಮತ್ತು ಅಂತ್ಯಪದಗಳನ್ನು ಬರೀಬೇಕಂತ ಹೇಳಿದರು. ಹಾಗಾದರೆ ಮಧ್ಯಪದಗಳು ಯಾವಪ್ಪ ಅಂದರೆ ಇಲ್ಲಿ ಈ ಈ ಕಡೆ ಈ ಕಡೆ ಲಾಸ್ಟ್ನೇದು ಬಿಟ್ಟು ನಡಕ್ಕೆ ಏನು ಬರ್ತಲ್ಲ, ಮಿಡಲ್ ಏನು ಬರ್ತಾವಲ್ಲ ಅವು ಮಧ್ಯಪದಗಳು. ಹಾಗಾದರೆ ಒಂದು ಮೀಟರ್ ಮತ್ತು ರೂಪಾಯಿ ನಲ್ವತ್ತು, ಒಂದು ಮೀಟರ್ ಮತ್ತು ರೂಪಾಯಿ ನಲ್ವತ್ತು ಏನಪ್ಪ ಅಂದರೆ ಮಧ್ಯಪದಗಳು. ಅಂತ್ಯಪದಗಳು ಅಂದರೆ ಮೊದಲನೇದು ಮತ್ತು ಕೊನೆಯದು ಬರುವು ಏನು ಕೊನೆಯದಾಗಿ ಏನು ಬರುತ್ತಲ್ಲ ಅದು ಅಂತ್ಯಪದಗಳು. ಇಲ್ಲಿ ಅಂತ್ಯಪದಗಳು is equal to ಇಪ್ಪತ್ತೈದು ಸೆಂಟಿಮೀಟರ್ ಮತ್ತು ಏನಪ್ಪ ಅಂದರೆ ರೂಪಾಯಿ ಒಂದು ನೂರ ಅರವತ್ತು. ಅರ್ಥ ಆಯ್ತು ಮಕ್ಕಳೇ? ಇನ್ನು ನೆಕ್ಸ್ಟ್ ಪ್ರಶ್ನೆಯನ್ನು ಬಿಗೆ ಹೋಗೋಣ.
ಇಲ್ಲಿ ಬಿ ಪ್ರಶ್ನೆಯನ್ನು ನೀವು ಗಮನಿಸಬಹುದು ಯಾವ ರೀತಿ ಇದೆ ಅಂತೇಳಿ. ಓಕೆ, ಹಾಗಾದರೆ ಮೂವತ್ತೊಂಬತ್ತು ಲೀಟರ್ ಅನುಪಾತ ಅರವತ್ತೈದು ಲೀಟರ್ ಮತ್ತು ಆರು ಬಾಟಲ್ಗಳು ಮತ್ತು ಹತ್ತು ಬಾಟಲ್ಗಳು ಅಂತಿದೆ. ಓಕೆ, ಇದನ್ನು ಅನುಪಾತದಲ್ಲಿ ಬರ್ಕೊಂಡಾಗ ಮೂವತ್ತೊಂಬತ್ತು ಅನುಪಾತ ಅರವತ್ತೈದು, ಭಿನ್ನರಾಶಿಯಲ್ಲಿ ಬರ್ಕೊಂಡಾಗ ಮೂವತ್ತೊಂಬತ್ತು ಬೈ ಅರವತ್ತೈದು. ಹಾಗಾದರೆ ಈ ಮೂವತ್ತೊಂಬತ್ತು ಬ ಅರವತ್ತೈದು ಒಂದೇ ಮಗ್ಗಿಲೆ ಭಾಗ ಹೋಗ್ಬೇಕಂತ ಹೇಳಿದ್ದೀನಿ. ಯಾವ ಮಗ್ಗಿಲೆ ಭಾಗ ಹೋಗುತ್ತೆ ಅಂದರೆ ಹದಿಮೂರು ಮಗ್ಗಿಲೆ. ಹದಿಮೂರು ಮೂರಲೇ ಮೂವತ್ತೊಂಬತ್ತು, ಹದಿಮೂರು ಐದಲೇ ಅರವತ್ತೈದು, ಮೂರು ಬೈ ಐದು ಅಂತ ಬಂತು. ಹಾಗಾದರೆ ನೆಕ್ಸ್ಟು ಆರು ಅನುಪಾತ ಹತ್ತು, ಆರು ಬೈ ಹತ್ತು. ಹಾಗಾದರೆ ಇದು ಯಾವ ಮಗ್ಗಿಲೆ ಹೋಗುತ್ತೆ ಅಂದರೆ ಎರಡು ಮೂರಲೇ ಆರು, ಎರಡು ಐದಲೇ ಹತ್ತು, ಅಂದರೆ ತ್ರೀ ಬೈ ಫೈವ್ ಅಂತ ಬಂತು. ಹಾಗಾದರೆ ಇಲ್ಲಿಯೂ ಏನಪ್ಪ ಅಂತಂದರೆ ಒಂದೇ ರೀತಿ ಬಂದಿದೆ, ಇಲ್ಲಿಯೂ ಒಂದೇ ರೀತಿ ಬಂದಿದೆ ಅನುಪಾತದ ಏನು ಭಿನ್ನರಾಶಿಯಲ್ಲಿ. ಹಾಗಾದರೆ ಮೂರು ಬೈ ಐದು ಮೂರು ಬೈ ಐದು ಸಮ ಇರುವುದರಿಂದ, ಅಂದರೆ ಅನುಪಾತಗಳು ಸೇಮ್ ಟು ಸೇಮ್ ಬಂದಿರುವುದರಿಂದ, ಒಂದೇ ಆಗಿರುವುದರಿಂದ ಅನುಪಾತಗಳು ಅನುಪಾತಗಳು ಏನಪ್ಪ ಅಂದರೆ ಸಮಾನುಪಾತದಲ್ಲಿದೆ ಅಂತ ಅರ್ಥ. ನೆಕ್ಸ್ಟ್ ಇಲ್ಲಿ ಮಧ್ಯಪದಗಳು ಮತ್ತು ಅಂತ್ಯಪದಗಳನ್ನು ನೀವು ಗುರುತಿಸಬೇಕಾಗತ್ತೆ. ಮಧ್ಯಪದ ಅರವತ್ತೈದು ಲೀಟರ್ ಮತ್ತು ಆರು ಬಾಟಲ್ಗಳು. ಇಲ್ಲಿ ಮಧ್ಯಪದಗಳು ಅಂತ ಬಂದಾಗ ಅರವತ್ತೈದು ಲೀಟರ್ ಮತ್ತು ಆರು ಬಾಟಲ್ಗಳು ಅಂತ ಬರ್ದೇನೆ. ಇನ್ನು ಅಂತ್ಯಪದಗಳು ಅಂತಂದಾಗ ಮೊದಲನೇದು ಮತ್ತು ಕೊನೆಯದನ್ನು ಬರ್ಕೋಬೇಕಾಗತ್ತೆ. ಹಾಗಾದರೆ ಅಂತ್ಯಪದಗಳು is equal to ಮೂವತ್ತೊಂಬತ್ತು ಲೀಟರ್ ಮತ್ತು ಏನಪ್ಪ ಅಂದರೆ ಹತ್ತು ಬಾಟಲ್ಗಳಂತ ಹೇಳ್ಬೋದು. ಅರ್ಥ ಆಯ್ತು ಮಕ್ಕಳೇ? ಇದು ನಾಲ್ಕರಲ್ಲಿ ಏನಪ್ಪ ಅಂದರೆ ಬಿ ಪ್ರಶ್ನೆಗೆ ಉತ್ತರ ನಮಗೆ ದೊರೆತಂದಾಯಿತು. ಇನ್ನು ನೆಕ್ಸ್ಟ್ ಸಿ ಪ್ರಶ್ನೆಯನ್ನು ಗಮನಿಸೋಣ ಯಾವ ರೀತಿ ಇದೆ ಅಂತೇಳಿ. ಇಲ್ಲಿ ನೋಡ್ಕೋಬೋದು ನೀವು. ಸಿ ಪ್ರಶ್ನೆ ಎರಡು ಕೆ ಜಿ ಅನುಪಾತ ಎಂಬತ್ತು ಕೆ ಜಿ ಅಂತಿದೆ ಮತ್ತು ಇಪ್ಪತ್ತೈದು ಕೆ ಜಿ ಅನುಪಾತ ಆರುನೂರ ಇಪ್ಪತ್ತೈದು ಕೆ ಜಿ ಅಂತ ಇದೆ. ಓಕೆ, ಹಾಗಾದರೆ ಈ ಎರಡು ಕೆ ಜಿ ಅನುಪಾತ ಎಂಬತ್ತು ಕೆ ಜಿನ ಎರಡು ಅನುಪಾತ ಎಂಬತ್ತು ಬರ್ಕೊಂಡೆ ಭಿನ್ನ ಅನುಪಾತದಲ್ಲಿ ಬರೆದಾಗ, ಇನ್ನು ಭಿನ್ನ ರಾಶಿಯಲ್ಲಿ ಇದ್ರೆ ಬರ್ಕೊಂಡಾಗ ಎರಡು ಬೈ ಎಂಬತ್ತು ಬಂತು. ಹಾಗಾದರೆ ಎರಡು ಒಂದಲೇ ಎರಡು ನಲ್ವತ್ತಲೇ ಏನಪ್ಪ ಅಂತಂದರೆ ಈ ಎರಡು ಕ್ಯಾನ್ಸಲ್ ಐತಿ, ಎಂಬತ್ತು ಕ್ಯಾನ್ಸಲ್ ಐತಿ, ಮೇಲ ಅಂಶದಲ್ಲಿ ಒಂದು ಉಳಿತಿ, ಛೇದದಲ್ಲಿ ನಲ್ವತ್ತೈದು, ಒನ್ ಬೈ ಫಾರ್ಟಿ ಅಂತ ಬಂತು. ಒನ್ ಬೈ ಫಾರ್ಟಿ ಅಂತ ಬರ್ಕೊಂಡೆ. ನೆಕ್ಸ್ಟು ಇನ್ನು ಇಪ್ಪತ್ತೈದು ಅನುಪಾತ ಆರುನೂರ ಇಪ್ಪತ್ತೈದು ಅಂತಿದೆ. ಇಲ್ಲಿ ನೀವು ಗಮನಿಸ್ಬೋದು, ಇಪ್ಪತ್ತೈದು ಒಂದಲೇ ಆಮೇಲೆ ಇಪ್ಪತ್ತೈದು ಇಪ್ಪತ್ತೈದಲೇ ಏನಪ್ಪ ಅಂದರೆ ಆರುನೂರ ಇಪ್ಪತ್ತೈದು. ಇಲ್ಲಿ ಇಪ್ಪತ್ತೈದು ಕ್ಯಾನ್ಸಲ್ ಆತಿ, ಇಲ್ಲಿ ಆರುನೂರ ಇಪ್ಪತ್ತೈದು ಕ್ಯಾನ್ಸಲ್ ಆತಿ, ಒನ್ ಬೈ ಟ್ವೆಂಟಿ ಫೈವ್ ಅಂತ ಆನ್ಸರ್ ಬಂತು. ಹಾಗಾದರೆ ಒನ್ ಬೈ ಫಾರ್ಟಿ ಏನಪ್ಪ ಅಂದರೆ ಇಲ್ಲಿ ಒನ್ ಬೈ ಟ್ವೆಂಟಿ ಫೈವ್ ಎರಡೂ ಏನಾಗಿದಾವೆ ಅಂತಂದರೆ ಅನುಪಾತಗಳು ಸಮಾನವಾಗಿಲ್ಲ, ಬೇರೆ ಬೇರೆ ಬಂದವು. ಹಾಗಾದರೆ ಬೇರೆ ಬೇರೆ ಬಂದಿದ್ದರಿಂದ ಏನು ಬರ್ಕೋತಾವೆ ಅಂದರೆ one by forty not equal to one by twenty five ಅಂತ ಬರ್ಕೋತಾವೆ. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಅನುಪಾತಗಳು ಸಮಾನುಪಾತದಲ್ಲಿಲ್ಲ. ಸಮಾನುಪಾತದಲ್ಲಿ ಅನುಪಾತಗಳು ಇಲ್ಲದೇ ಇದ್ದಾಗ ಮಧ್ಯಪದಗಳು ಮತ್ತು ಅಂತ್ಯಪದಗಳನ್ನು ಬರೆಯುವ ಅವಶ್ಯಕತೆ ಏನಪ್ಪ ಅಂತಂದರೆ ಇಲ್ಲ. ಅರ್ಥ ಆಯ್ತು ಮಕ್ಕಳೇ? ಹಾಗಾದ್ರೆ ಇನ್ನು ನೆಕ್ಸ್ಟ್ ಕ್ವಶನ್ನ ಏನಪ್ಪ ಅಂದರೆ ನಾಲ್ಕರಲ್ಲಿ ಡಿ ಅನ್ನು ನೋಡೋಣ ಯಾವ ರೀತಿ ಇದೆ ಅಂತೇಳಿ. ಕೊನೆಯ ಪ್ರಶ್ನೆ ಇಲ್ಲಿ ಗಮನಿಸ್ಬೋದು ಮಕ್ಕಳೇ ನೀವು ಯಾವ ರೀತಿ ಇದೆ ಅಂತೇಳಿ. ಎರಡುನೂರು ಎಮ್ ಎಲ್ ಅನುಪಾತ ಇಪ್ಪತ್ತೈದು ಲೀಟರ್ ಮತ್ತು ಏನಪ್ಪ ಅಂದರೆ ರೂಪಾಯಿ ನಾಲ್ಕುನೂರು ನ ರೂಪಾಯಿ ನಾಲ್ಕು ಅನುಪಾತ ರೂಪಾಯಿ ಐವತ್ತು ಅಂತಿದೆ. ಇದನ್ನು ಬಗೆಹರಿಸಿಕೊಳ್ಬೇಕು. ನೀವು ಇಲ್ಲಿ ಗಮನಿಸ್ಬೋದು ಮಕ್ಕಳೇ, ಇಲ್ಲಿ ಎರಡುನೂರು ಅನುಪಾತ ಎರಡು ಸಾವಿರದ ಐದುನೂರು ಅಂತ ಬರ್ತದೆ ನೋಡಿ. ಹಾಗಾದರೆ ಈ ಎರಡು ಸಾವಿರದ ಐದುನೂರು ಏನು, ಇಲ್ಲಿ ಎರಡುನೂರು ಎಮ್ ಎಲ್ಗೆ ಎರಡುನೂರು ಎಮ್ ಎಲ್ ಹಚ್ಕೊಂಡವು, ಎರಡುನೂರು ಇಪ್ಪತ್ತೈದು ಲೀಟರ್ ಇದ್ದಿದ್ದಲ್ಲೇ ಎರಡು ಸಾವಿರದ ಐದುನೂರು ಹಚ್ಕೊಂಡು. ಯಾಕಪ್ಪ ಅಂತಂದರೆ ನೀವು ಅರ್ಥ ಮಾಡ್ಕೋಬೇಕು. ಏನು ಅರ್ಥ ಮಾಡ್ಕೋಬೇಕಂತಂದರೆ ಒಂದು ಲೀಟರ್ ಈಸ್ಕೊಲ್ ಟು ಸಾವಿರ ಎಮ್ ಎಲ್. ಅಲ್ಲಿ ಎಷ್ಟು ಕೊಟ್ಟಾರ ಅಂತಂದರೆ ಇಪ್ಪತ್ತೈದು ಲೀಟರ್ ಅಂತ ಕೊಟ್ಟಾರ. ಒಂದು ಲೀಟ್ರಿಗೆ ಸಾವಿರ ಎಮ್ ಎಲ್ ಆರ ಇಪ್ಪತ್ತೈದು ಲೀಟ್ರಿಗೆ ಎಷ್ಟು ಎಮ್ ಎಲ್ ಅಂತ, ಇಪ್ಪತ್ತೈದು ಪೂಜ್ಲೆ ಪೂಜಿ ಅಥವಾ ಇಪ್ಪತ್ತೈದು ಸೊನ್ನೆ ಸೊನ್ನೆ, ಇಪ್ಪತ್ತೈದು ಸೊನ್ನೆ ಸೊನ್ನೆ, ಹೌದಾ? ನೆಕ್ಸ್ಟ್ ಏನಪ್ಪ ಅಂದ್ರೆ ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ಹೌದಾ? ಹಾಗಾದರೆ ಇಲ್ಲಿ ಏನು ಬರುತ್ತೆ ಅಂತಂದರೆ, ಸಾರಿ ಮಕ್ಕಳೇ ಸಾರಿ ಮಕ್ಕಳೇ ಇಲ್ಲಿ ಏನಿದೆ ಅಂದರೆ ಟ್ವೆಂಟಿ ಫೈವ್ ಲೀಟ್ರ್ ಅಲ್ಲ, ಟೂ ಪಾಯಿಂಟ್ ಫೈವ್ ಲೀಟ್ರ್ ಅದು. ಅದಕ್ಕೆ ಇಲ್ಲಿ ಎರಡು ಸಾವಿರದ ಐದುನೂರು ಬಂದಿದೆ. ಓಕೆ, ಹಾಗಾದರೆ ಇಲ್ಲಿ ಒಂದು ಲೀಟರ್ ಈಸ್ಕೊಲ್ ಟು ಏನಪ್ಪ ಅಂದರೆ ಸ ಈ ಒಂದು ಲೀಟ್ರ್ ಅಂತಂದರೆ ಎಷ್ಟು ಬಂತು, ಸಾವಿರ ಎಮ್ ಎಲ್ ಅಂತ ಬಂತು. ಟೂ ಪಾಯಿಂಟ್ ಫೈವ್ ಅಂದರೆ ಇಪ್ಪತ್ತೈದರಲ್ಲೇ ಮಾಡ್ಕೊಂಡು ನಾವು. ಓಕೆ, ಸೊನ್ನೆ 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 ಇಪ್ಪತ್ತೈದು ಅಂದರೆ ಇಪ್ಪತ್ತೈದು. ಹಾಗಾದರೆ ಇಲ್ಲಿ ಏನಪ್ಪ ಅಂದರೆ ಇಲ್ಲಿ ಒಂದು ಸ್ಥಾನ ಆದಮೇಲೆ ಏನು ಮಾಡಿದ್ದೆವು ಅಂದರೆ ಒಂದು ಸ್ಥಾನ ಆದಮೇಲೆ ಟೂ ಪಾಯಿಂಟ್ ಫೈವ್ ಅಂದರೆ ಒಂದು ಸ್ಥಾನ ಆದಮೇಲೆ ಒಂದು ಬಿಂದು ಇದೆ, ಇಲ್ಲಿ ಒಂದು ಸ್ಥಾನ ಆದಮೇಲೆ ಒಂದು ಬಿಟ್ಟು ಬಿಂದು ಇಟ್ಟೆ ಎರಡು ಸಾವಿರದ ಐದುನೂರು ಲೀಟ್ರ್ ಅಂತ ಬರುತ್ತೆ. ಓಕೆ, ಇಲ್ಲಿ ಎರಡು ಸಾವಿರದ ಐದುನೂರು ಲೀಟ್ರ್ ಅಂತ ಬರ್ಕೊಂಡಾನಿ. ಇದನ್ನೇ ಏನಪ್ಪ ಅಂದರೆ ಭಿನ್ನ ರಾಶಿಯಲ್ಲಿ ಬರ್ಕೊಂಡಾಗ ಎರಡು ನೂರು ಬಾಯ್ ಎರಡು ಸಾವಿರದ ಐದುನೂರು ಅಂತ ಬಂತು. ಹಾಗಾದರೆ ಇಲ್ಲಿ ಎರಡು ಸೊನ್ನೆ, ಈ ಎರಡು ಸೊನ್ನೆ ಕ್ಯಾನ್ಸಲ್, ಇಲ್ಲಿ ಎರಡು ಉಳಿತಿ ಇಪ್ಪತ್ತೈದು ಉಳಿತಿ, ಅಂಶದಲ್ಲಿ ಎರಡು ಛೇದದಲ್ಲಿ ಇಪ್ಪತ್ತೈದು ಉಳಿತಿ. ಅದರ ಸಲುವಾಗಿ ಇದು ಭಾಗ ಹೋಗಂಗಿಲ್ಲ, ಅದಕ್ಕೆ ಟೂ ಬೈ ಟ್ವೆಂಟಿ ಫೈವ್ ಅಂತ ಹಾಗೆ ಇಟ್ಟೆ. ಇನ್ನು ನಾಲ್ಕು ಅನುಪಾತ ಏನಪ್ಪ ಅಂದರೆ ಐವತ್ತು ಅಂತ ಬರ್ಕೊಂಡೆ, ಫೋರ್ ಬೈ ಫಿಫ್ಟಿ ಅಂತ ಬರ್ಕೊಂಡೆ. ಹಾಗಾದರೆ ಎರಡು ಎರಡಲೇ ನಾಲ್ಕು, ನಾಲ್ಕು ಕ್ಯಾನ್ಸಲ್ ಆಯಿತು, ಇನ್ನು ಐವತ್ತು ಉಳಿತಿ, ಎರಡು ಇಪ್ಪತ್ತೈದಲೇ ಏನಪ್ಪ ಅಂದರೆ ಐವತ್ತು, ಟೂ ಬೈ ಟ್ವೆಂಟಿ ಫೈವ್ ಅಂತ ಬಂತು. ಅದೇ same to same two by twenty five twenty five ಅಂತ ಇಟ್ಕೊಂಡೆ. ಹಾಗಾದರೆ ಇಲ್ಲಿ ಎರಡೂ ಕಡೆ ಅನುಪಾತಗಳು ಏನಪ್ಪ ಅಂದರೆ ಸೇಮ್ ಟು ಸೇಮ್ ಬಂತು. ಹಾಗಾದರೆ ಅನುಪಾತಗಳು ಸಮಾನುಪಾತ ಹೊಂದಿದೆ. ಓಕೆ, ಹಾಗಾದರೆ ಇಲ್ಲಿ ಮಧ್ಯಪದಗಳು ಯಾವಪ್ಪ ಅಂತಂದರೆ ಇಪ್ಪತ್ತೈದು ಲೀಟರ್ ಮತ್ತು ರೂಪಾಯಿ ನಾಲ್ಕು. ಅಂತ್ಯಪದಗಳು ಯಾವಪ್ಪ ಅಂತಂದರೆ ಎರಡುನೂರು ಎಮ್ ಎಲ್ ಮತ್ತು ರೂಪಾಯಿ ಐವತ್ತು. ಓಕೆ, ಇಲ್ಲಿ ಮಧ್ಯಪದಗಳನ್ನು ಗೊತ್ತಾತಿ, ಅಂತ್ಯಪದಗಳನ್ನು ಗೊತ್ತಾತಿ. ಯಾಕಪ್ಪ ಅಂತಂದರೆ ಇವು ಅನುಪಾತಗಳು ಸಮಾನುಪಾತದಲ್ಲಿದ್ದಾಗ ಮಧ್ಯಪದಗಳು ಮತ್ತು ಅಂತ್ಯಪದಗಳನ್ನು ಗುರುತಿಸ್ಬೇಕಂತ ಹೇಳಿದ್ದಾರೆ. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಇವತ್ತು ಏನಪ್ಪ ಅಂತಂದರೆ ಹನ್ನೆರಡು ಪಾಯಿಂಟ್ ಎರಡಕ್ಕೆ ಸಂಬಂಧಪಟ್ಟಂತೆ ಸುಮಾರು ಏನಪ್ಪ ಅಂದರೆ ಒಂದರಿಂದ ನಾಲ್ಕನೇ ಪ್ರಶ್ನೆವರೆಗೆ ಏನಪ್ಪ ಅಂತಂದರೆ ನಾವು ಉತ್ತರವನ್ನು ಕಂಡುಕೊಂಡು, ಹಾಗಾದರೆ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಏನು ಮಾಡೋಣ ಅಂತಂತಂದರೆ ಹನ್ನೆರಡು ಪಾಯಿಂಟ್ ಮೂರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳ ಬಗ್ಗೆ ಏನಪ್ಪ ಅಂದರೆ ಗಮನಹರಿಸೋಣ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ. ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ. ಆಮೇಲೆ ಏನಪ್ಪ ಅಂದರೆ ಏನಾದ್ರು ಪ್ರಾಬ್ಲಮ್ ಇದ್ದರೆ ಒಂದು ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ, ಏನಪ್ಪ ಮತ್ತೆ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿಗೆ ಈ ಅಧ್ಯಾಯವನ್ನು ಮುಗಿಸ್ತೇನೆ. ಧನ್ಯವಾದಗಳು ವಿದ್ಯಾರ್ಥಿಗಳೇ.